ವಿರಾಜಪೇಟೆ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಬಾಸ್ಕೆಟ್ಬಾಲ್ ಕೋರ್ಟ್ ಉದ್ಘಾಟನೆಯನ್ನ ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟೀರ ಎಸ್ ಪೊನ್ನಣ್ಣವರು ನೆರವೇರಿಸಿದರು. ಕೆಲವು ಸಮಯದ ಹಿಂದೆ ವಿರಾಜಪೇಟೆ ಭಾಗದ ಕ್ರೀಡಾ ಪ್ರೇಮಿಗಳ ಮನವಿಯನ್ನ ಸ್ವೀಕರಿಸಿದ್ದ ಶಾಸಕರು ಕೂಡಲೇ ಬಾಸ್ಕೆಟ್ಬಾಲ್ ಕೋರ್ಟ್ ಮಂಜೂರಾತಿ ಮಾಡಿದ್ರು. ಈಗ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗುಣಮಟ್ಟದ ಕಾಮಗಾರಿ ಮುಗಿದ ಬಳಿಕ ಕ್ರೀಡಾ ಪ್ರೇಮಿಗಳ ಬಹುಕಾಲದ ನಿರೀಕ್ಷೆ ಸಾಕಾರಗೊಂಡಿದೆ. ಈ ಸಂದರ್ಭ ಕಾಲೇಜು ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಚಿಲ್ಲವಂಡ ಕಾವೇರಪ್ಪ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪುಣಚ, ವಿರಾಜಪೇಟೆ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂದಂಡ ತಿಮ್ಮಯ್ಯ, ಪುರಸಭೆ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
Stage problem.
Failure is the successive step stone of our life ಅಂತ ಹೇಳೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಇಲ್ಲಿವರೆಗೆ ನಾನು ನಿಜವಾಗ್ಲೂ ಅಂತರ ಆತ್ಮದಿಂದ ನಾನು ಹೇಳ್ತಾ ಇದ್ದೀನಿ, ನಾನು ಎಲ್ಲಿಯೋ ಸೋತು ಹೋಗ್ತಾ ಇದ್ದೆ ಅಂತ ಅನ್ಕೊಳ್ತಾ ಇದ್ದೆ. ಆದ್ರೆ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಅಜ್ಜಿಕುಟ್ರ ಎಸ್ ಪೊನ್ನಣ್ಣನವರು
ಹೋಬಳಿವಾರು ಒಂದು ಮೈದಾನವನ್ನ ಪುನಶ್ಚೇತನಗೊಳಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ನನ್ನ ಚುನಾವಣಾ ಪ್ರಣಾಳಿಕೆಯನ್ನು ನಾವು ಪ್ರತ್ಯೇಕವಾಗಿ ಹೊರಡಿಸಿದ್ವಿ ವಿಧಾನಸಭಾ ಚುನಾವಣೆಯಲ್ಲಿ. ಅದು ಎಂಟು ಹೋಬಳಿಯಲ್ಲಿ ಎಂಟು ಮೈದಾನಗಳನ್ನ ಪುನಶ್ಚೇತನಗೊಳಿಸ್ತೀವಿ ಅಂತ ಹೇಳಿದ್ದೇವೆ. ಅದರಂತೆ ಇವತ್ತು ಎಂಟು ಹೋಬಳಿಗೆ ಪುನಶ್ಚೇತನ ಕಾಮಗಾರಿಗಳಿಗೆ ಈಗಾಗಲೇ ನಾವು ಕಾಮಗಾರಿಯನ್ನು ಚಾಲನೆ ಕೊಟ್ಟಿದ್ದೇವೆ. ಮುದುಕೇರಿನಲ್ಲಿ ಪೂರ್ಣಗೊಂಡಿದೆ, ನಮ್ಮ ವಿರಾಜಪೇಟೆಯಲ್ಲಿ ಪೂರ್ಣ ಆಗಿದೆ ಮತ್ತು ಇನ್ನು ಆರು ಹೋಬಳಿಗಳನ್ನ ನಾವೇನು ಗುರುತಿಸಿದ್ದೇವೆ, ಆ ಕಾಮಗಾರಿ ಕೂಡ ಅತಿ ಶೀಘ್ರದಲ್ಲಿ ಚಾಲನೆ ಆಗಿ ಪೂರ್ಣಗೊಳಿಸುವಂತ ಕೆಲಸ ಆಗುತ್ತೆ. ಕೊಟ್ಟಂತ ಕ್ರೀಡೆಗೆ ಕೊಟ್ಟಂತ ಆಶ್ವಾಸನೆಯನ್ನ ಅಥವಾ ಪ್ರಣಾಳಿಕೆಯನ್ನು ಕೊಟ್ಟಂತ ಭರವಸೆಯನ್ನ ಪೂರೈಸಿದ್ದೀನಿ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಕ್ರ್ಯಾಕ್ ಬಂದಿರೋ ಏರ್ ಕ್ರ್ಯಾಕ್ ಬಗ್ಗೆ ಎಲ್ಲ ಚರ್ಚೆಯನ್ನು ಕೂಡ ನೋಡಿದೆ ನಾನು. ಆದರೆ ಇದು ಎಲ್ಲರೂ ಕೂಡ ಸಿವಿಲ್ ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಆರ್ಕಿಟೆಕ್ಟ್ ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಮೈಕಲ್ ಜಾರ್ಡನ್ ಆಗಕ್ಕೆ ಸಾಧ್ಯ ಇದೆ? ಸಾಧ್ಯ ಇಲ್ಲ. ಅದರಿಂದ ಅವರವರ ವೃತ್ತಿ ಅವರವರು ಮಾಡ್ಲಿಕ್ಕೆ ಬಿಡಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ರಾಜಕಾರಣಿಗಳಾಗ್ತಾರಲ್ಲ, ಎಲ್ಲರೂ ಟೀಚರ್ ಆಗ್ತಾರೆ. ಅದರಿಂದ ಯಾರ್ಯಾರು ಯಾವ್ಯಾವ
ತಜ್ಞರು ಮತ್ತು ಇಂಜಿನಿಯರ್ಗಳು ಬಂದು ಈ ಒಂದು ನೋಡಿದಾಗ ಅಂಥದ್ದೇನು ಕಳಪೆ ಕೆಲಸ ಆಗಿಲ್ಲ, ಇದು ಸರಿಯಾಗಿದೆ ಅಂತೇಳಿ ಮನಗಂಡು ಅಲ್ಲಿಂದ ಇದನ್ನು ನಾವು ಇದನ್ನು
ಏಯ್.